ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಮಾಶ್ರೀ ನಾಡಿಗೇರ್. ಈಗ ಇನ್ನೊಂದು ಸಣ್ಣ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಕತೆ ಹೆಸರು ಅಪರಾಧಿ ಯಾರು? ಅಮ್ಮ, ಇವತ್ತು ಸ್ಪೆಷಲ್ ಕ್ಲಾಸ್ ಇದೆ, ಬರೋದು ಲೇಟ್ ಆಗುತ್ತೆ. ಗಡಿಬಿಡಿಯಿಂದ ಹೊರಟ ಶ್ರುತಿಯನ್ನು ಪರೀಕ್ಷೆಯ ದೃಷ್ಟಿಯಿಂದ ನೋಡಿದರು ಪ್ರತಿಮಾ. ಇದೇನೇ ಇದು, ದಿನ ಸ್ಪೆಷಲ್ ಕ್ಲಾಸ್ ಅಂತ ಲೇಟಾಗಿ ಬರ್ತೀಯಾ? ಈಗೇನು ಪರೀಕ್ಷೆ ಹತ್ರ ಇಲ್ಲ, ಮತ್ತ್ಯಾಕೆ ಸ್ಪೆಷಲ್ ಕ್ಲಾಸು? ಕೇಳಿದರು ಪ್ರತಿಮಾ. ನೋಡ್ಪಪ್ಪ, ಅಮ್ಮಂಗೆ ಯಾವಾಗಲೂ ನನ್ನ ಮೇಲೆ ಅನುಮಾನ, ನನ್ನ ಮಾತು ನಂಬದೇ ಇಲ್ಲ, ದೂರಿದಳು ಅಪ್ಪನ ಮುದ್ದಿನ ಮಗಳು. ಪ್ರತಿಮಾ, ಮಗು ಮೇಲೂ ನೀನು ಅನುಮಾನದ ನೋಟ ಇಟ್ಬಿಟ್ಟಿಯಾ? ಆರಾಮಾಗಿರೋಕ್ ಬಿಡೆ. ನೀನು ಹೋಗಮ್ಮ ಶ್ರುತಿ, ನಿನ್ನಮ್ಮನ್ನ ನಾನು ವಿಚಾರಿಸ್ಕೊಳ್ತೀನಿ. ಪ್ರಕಾಶರ ಬೆಂಬಲ ಯಾವತ್ತೂ ಮಗಳಿಗೇನೆ. Thank you papa, I love you papa ಎಂದು ಅಪ್ಪನನ್ನು ಮುದ್ದು ಮಾಡಿ ಅಮ್ಮನಿಗೆ ನಾಲಿಗೆ ತೋರಿಸಿ ಅಣಕಿಸುತ್ತಾ ಸ್ಕೂಟಿ ಏರಿ ಹೋದಳು. ಪ್ರಕಾಶ್, ತುಂಬ ಸಲಿಗೆ ಕೊಡ್ತಾ ಇದ್ದೀರಾ ನೀವು ಮಗಳಿಗೆ, ಇದು ಸರಿಯಲ್ಲ, ಪ್ರತಿಮಾ ಆಕ್ಷೇಪಿಸಿದರು. ಅವಳೇನು ಚಿಕ್ಕ ಮಗುನೇನೆ, ಅವಳಿಗೂ ಒಳ್ಳೆಯದು ಕೆಟ್ಟದ್ದು ಎಲ್ಲ ಗೊತ್ತಾಗುತ್ತೆ. ಅವಳು ನನ್ನ ಮಗಳು, ಅವಳು ತಪ್ಪು ಮಾಡೋಳಲ್ಲ, ಹೆಮ್ಮೆಯಿಂದ ಹೇಳಿದರು ಪ್ರಕಾಶ್. ಅವಳು ಚಿಕ್ಕ ಮಗು ಅಲ್ಲ ಅಂತಾನೆ ನಾನು ಭಯ ಪಡ್ತಾ ಇರೋದು. ಅವಳ ವಯಸ್ಸು ಏನು ತಿಳಿದಿರೋ ವಯಸ್ಸು ಕೂಡ ಅಲ್ಲ, ಹಾಗೆ ಎಲ್ಲ ತಿಳಿದಿರೋ ವಯಸ್ಸು ಅಲ್ಲ. ಸ್ವಲ್ಪ ಅವಳ ಮೇಲೆ ಕಣ್ಣಿಟ್ಟಿರಿ, ಪ್ರತಿಮಾ ಹೇಳಿದಾಗ, ಅಯ್ಯ ಸುಮ್ಮನಿರು ಮಾರಾಯ್ತಿ, ತಲೆ ತಿನ್ನಬೇಡ, ನನಗೆ ಅವಳ ಮೇಲೆ ಕಣ್ಣಿಡೋ ಅಗತ್ಯ ಇಲ್ಲ. ನೀನೇ ನಿನ್ನ ಎರಡೂ ಕಣ್ಗಳನ್ನೂ ಅವಳ ಮೇಲೆ ಇಟ್ಟಿರ್ತೀಯಲ್ಲ, ಸಾಕು ಬಿಡು, ಅಸಹನೆಯಿಂದ ಹೇಳುತ್ತಾ ಅಲ್ಲಿಂದ ಎದ್ದು ಹೊರಟರು. ಈಗಿನ್ನೂ ಪದವಿಯ ಮೊದಲನೇ ವರ್ಷದಲ್ಲಿದ್ದ ಶ್ರುತಿಯ ನಡವಳಿಕೆಯ ಬದಲಾವಣೆ ಪ್ರತಿಮಾಳ ಚುರುಕು ನೋಟಕ್ಕೆ ಬಿದ್ದಿತ್ತು. ಮೊದಲೆಲ್ಲ ಕನ್ನಡಿಯ ಮುಂದೆ 10 ನಿಮಿಷಕ್ಕೂ ಹೆಚ್ಚು ನಿಲ್ಲದವಳು ಈಗ ಗಂಟೆಗಟ್ಟಲೆ ಅದರ ಮುಂದೆ ಕಳೆಯುತ್ತಿದ್ದಳು. ಓದಲು ಕುಳಿತರೂ ನೋಟ ಇನ್ನೆಲ್ಲೋ ಇರುವುದು, ಸುಮ್ಮ ಸುಮ್ಮನೆ ನಗುವುದು, ಅತೀ ಉತ್ಸಾಹ, ಇದೆಲ್ಲ ಮಗಳು ಸರಿಯಾದ ದಾರಿಯಲ್ಲಿ ಇಲ್ಲ ಎನ್ನುವುದನ್ನು ತೋರಿಸುತ್ತಿತ್ತು. ಪ್ರಕಾಶ್ಗೆ ಒಬ್ಬಳೇ ಮಗಳು ಎಂಬ ಅತೀ ಮುದ್ದು. ಆ ಮುದ್ದು ಅವರ ಕಣ್ಣಿಗೆ ಪಟ್ಟಿಯನ್ನು ಕಟ್ಟಿತ್ತು. ಶ್ರುತಿ, ನಿನ್ನ ಬರ್ಡೇಗೆ ನಿನ್ನ ಫ್ರೆಂಡ್ಸ್ನೆಲ್ಲ ಮನೆಗೆ ಕರಿಯಮ್ಮ, ನಮಗೂ ಅವ್ರ ಪರಿಚಯ ಆಗುತ್ತೆ ಎಂದು ಪ್ರತಿಮಾ ಹೇಳಿದರೆ, ಪಪ್ಪ ನಾನು ಹೋಟೆಲ್ನಲ್ಲಿ ಪಾರ್ಟಿ ಕೊಡ್ತೀನಿ, ಮನೇಲೆಲ್ಲ ಸರಿ ಹೋಗಲ್ಲ, ಶ್ರುತಿ ತಕರಾರು ತೆಗೆದಳು. ಸರಿ ಮಗಳೇ, ನಿನಗೆ ಹೇಗೆ ಬೇಕೋ ಹಾಗೆ ಮಾಡು, ನಿನ್ನಮ್ಮ ಇನ್ನು ಓಬಿರಾಯನ್ ಕಾಲದಲ್ಲೇ ಇದ್ದಾಳೆ. ಸರಿ, ಎಷ್ಟು ದುಡ್ಡು ಬೇಕು ನಿನಗೆ ಎನ್ನುತ್ತಿದ್ದರು ಪ್ರಕಾಶ್. ಅಲ್ಲ ರೀ, ಅವಳ ಸ್ನೇಹಿತರು ಯಾರು ಅಂತ ತಿಳ್ಕೊಂಡಂಗೆ ಆಗುತ್ತೆ ಕಣ್ರಿ, ಒಂದ್ಸರಿ ಎಲ್ಲರನ್ನೂ ಮನೆಗೆ ಕರೆಯೋಕೆ ಹೇಳ್ರಿ, ಪ್ರತಿಮಾ ಅಲವತ್ತುಕೊಂಡರು.
ಮಕ್ಕಳು ಖುಷಿಗೆ ಅಡ್ಡ ಬರಬೇಡ್ವೆ, ಸುಮ್ಮನೆ ಅತಿ ಅನುಮಾನದ ನೋಟ ಒಳ್ಳೇದಲ್ಲ, ಪ್ರಕಾಶ್ ಪ್ರತಿಮಾರ ಬಾಯಿ ಬಡಿದರು. ಕಾಲ ಕಳೆಯುತ್ತಿತ್ತು. ಮಗಳು ಕೆಲವೊಮ್ಮೆ ಅತಿ ಉತ್ಸಾಹದಲ್ಲಿದ್ದರೆ ಕೆಲವೊಮ್ಮೆ ಎಲ್ಲ ಕಳೆದುಕೊಂಡಂತೆ ಇರುತ್ತಿದ್ದುದು ಪ್ರತಿಮಾರ ಗಮನಕ್ಕೆ ಬರುತ್ತಿತ್ತು. ಮಗಳನ್ನು ಏನಾದರೂ ವಿಚಾರಿಸಲು ಹೋದರೆ ಪ್ರಕಾಶ್ ಅವಳ ಬಾಯಿ ಮುಚ್ಚಿಸುತ್ತಿದ್ದರು. ಗಂಡನಿಗೆ ಏನಾದರೂ ಹೇಳಲು ಹೋದರೆ ಪ್ರಕಾಶ್ ಗಂಭೀರವಾಗಿ ತೆಗೆದುಕೊಳ್ಳುತ್ತಲೇ ಇರಲಿಲ್ಲ. ಇದೆಲ್ಲ ತಾನಾಗೇ ಸರಿ ಹೋಗುತ್ತೆ, ಸ್ವಲ್ಪ ಸಮಯ ಅವಳನ್ನು ಒಂಟಿಯಾಗಿ ಬಿಡು, ತೀರಾ ಅವಳ ಪರ್ಸ್ನಲ್ ಸ್ಪೇಸ್ ಒಳಗೆ ನುಗ್ಗಬೇಡ. ಬೆಳೆದ ಮಕ್ಕಳನ್ನ ಯಾವತ್ತೂ ಫ್ರೆಂಡ್ಸ್ ಥರ ಟ್ರೀಟ್ ಮಾಡಬೇಕು, ಹೀಗೊಳ್ಳೆ ಜೈಲಿನಲ್ಲಿರೋ ಕೈದಿಗಳ ಹಾಗಲ್ಲ, ಪ್ರಕಾಶ್ ಪ್ರತಿಮಾಳಿಗೆ ಬುದ್ಧಿ ಹೇಳುತ್ತಿದ್ದರು. ಫ್ರೆಂಡ್ಸು ಊರು ತುಂಬ ಸಿಗ್ತಾರೆ, ಆದರೆ ನಾವು ತಂದೆ ತಾಯಿ, ನಾವು ತಂದೆ ತಾಯಿಯಾಗಿ ಅವಳ ಮುಂದೆ ಜವಾಬ್ದಾರಿಯಾಗಿ ನಡ್ಕೊಳ್ಳೇಬೇಕು. ನಾನು ಯಾವತ್ತೂ ಅವಳಿಗೆ ತಾಯಿಯಾಗಿರೋಕೆ ಇಷ್ಟಪಡ್ತೀನಿ, ಪ್ರತಿಮಾ ಸಿಟ್ಟಿನಿಂದ ಹೇಳುತ್ತಿದ್ದರು. ಇತ್ತೀಚೆಗೆ ಮಗಳು ಉತ್ಸಾಹ ಕಳೆದುಕೊಳ್ಳುತ್ತಾ ಇದ್ದಿದ್ದು, ಅವಳ ಅನ್ಯಮನಸ್ಕತೆ ಪ್ರತಿಮಾರ ಮನ ಕದುಡುತ್ತಿತ್ತು. ವಿಚಾರಿಸೋಣ ಎಂದರೆ ಅವಳ ಸ್ನೇಹಿತರ ಪರಿಚಯ ಕೂಡ ಇರಲಿಲ್ಲ. ಮತ್ತೆರಡು ತಿಂಗಳು ಕಳೆಯಿತು. ಮೇಲ್ನೋಟಕ್ಕೆ ಮಗಳು ಸರಿ ಇದ್ದಾಳೆಂದು ಅನ್ನಿಸಿದರೂ ಸರಿಯಿಲ್ಲವೆಂದೇ ಪ್ರತಿಮಾರ ವಾದ. ಅಂದು ಸೋಮವಾರ ಬೆಳಿಗ್ಗೆ ಚೆನ್ನಾಗಿ ಅಲಂಕಾರ ಮಾಡಿಕೊಂಡ ಶ್ರುತಿ ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡಿ ಹೊರಟಳು. ಇದೇನೇ ಯಾವತ್ತೂ ಇಲ್ಲದೆ ಇವತ್ತು ನಮಸ್ಕಾರ ಮಾಡ್ತಿದೀಯಾ, ಏನು ವಿಶೇಷ? ಪ್ರತಿಮಾ ಕೇಳಿದರು. ಸರಿ ಹೋಯ್ತು, ಆ ಮಗು ಏನು ಮಾಡಿದ್ರೂ ಒಂದು ಕ್ವೆಶನ್ ಕೇಳ್ತಾ ಇರ್ತೀಯಲ್ಲ ನೀನು. ಏನೋ ಅಪ್ಪ ಅಮ್ಮಂಗೆ ನಮಸ್ಕಾರ ಮಾಡೋಣ ಅಂತ ಅನ್ನಿಸ್ತಪ್ಪ ಅವಳಿಗೆ, ನಮಸ್ಕಾರ ಮಾಡಿದ್ಲು. ಆಶೀರ್ವಾದ ಮಾಡೋದು ಬಿಟ್ಟು ಮತ್ತು ಅದಕ್ಕೂ ಒಂದು ಅನುಮಾನದ ಪ್ರಶ್ನೆ ಕೇಳ್ತೀಯಲ್ಲ ನೀನು, ಪ್ರಕಾಶ್ ಹೆಂಡತಿಯ ಮೇಲೆ ರೇಗಿದರು. ಇವತ್ತು ನನ್ನ ಟೆಸ್ಟ್ ರಿಸಲ್ಟ್ ಬರುತ್ತಮ್ಮ, ಅದಕ್ಕೆ ನಮಸ್ಕಾರ ಮಾಡಿದೆ ಎಂದಳು ಶ್ರುತಿ. ನೋಡಿದ್ಯಾ, ಇಂಥ ಮಗು ಮೇಲೆ ನಿನ್ಗನುಮಾನ. ನೀನು ಸೂಜಿ ಹಾಕಿ ಚುಚ್ತಾ ಇರೋ ನೋಟದಿಂದ ನನ್ನ ಮಗಳು ಉತ್ಸಾಹನೆಲ್ಲ ಚುಚ್ಬಿಡ್ಬೇಡ. ಹೆಂಡತಿ ಮೇಲೆ ಸಿಟ್ಟು ಮಾಡಿಕೊಂಡು ಆಫೀಸಿಗೆ ಹೊರಟರು ಪ್ರಕಾಶ್. ರಾತ್ರಿ 8 ಆದರೂ ಶ್ರುತಿಯ ಪತ್ತೆ ಇರಲಿಲ್ಲ. ಪ್ರತಿಮಾ ಪ್ರಕಾಶ್ ತಮಗೆ ತಿಳಿದೆಡೆಯಲ್ಲೆಲ್ಲ ವಿಚಾರಿಸಿದರು. ಕಾಲೇಜಿನ ಲೆಕ್ಚರರ್ಗಳನ್ನು ವಿಚಾರಿಸಿದಾಗ ಅವಳು ಕಾಲೇಜಿಗೆ ಸರಿಯಾಗಿ ಹೋಗುತ್ತಿರಲಿಲ್ಲ ಎಂಬುದು ಬೆಳಕಿಗೆ ಬಂತು. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗಿತ್ತು. 2 ದಿನಗಳ ಮೇಲೆ ಅವಳ ಸ್ಕೂಟಿ ಸಾವನದುರ್ಗದ ಬೆಟ್ಟದ ಬಳಿ ಸಿಕ್ಕಿತ್ತು. ಸ್ಕೂಟಿಯ ಪಾಕೆಟ್ನಲ್ಲಿ ಸಿಕ್ಕ ಪ್ರೆಗ್ನೆನ್ಸಿ ಟೆಸ್ಟ್ ರಿಪೋರ್ಟ್ ಪಾಸಿಟಿವ್ ಎಂಬುದನ್ನು ತೋರಿಸುತ್ತಿತ್ತು. ಮಗಳು ಚಟುವಟಿಕೆ ಮೇಲೆ ಒಂದು ಕಣ್ಣಿಟ್ಟಿರೋದು ಪೋಷಕರ ಕರ್ತವ್ಯ. ತಂದೆ ಏನೋ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ತಾಯಿ ಆದರೂ ಸ್ವಲ್ಪ ಗಮನಿಸ್ಬೇಕಲ್ವಾ? ಅವಳ ನಡವಳಿಕೆ ಬದಲಾಗಿದ್ದು ನಿಮಗಾದರೂ ಗೊತ್ತಾಗಬೇಕಾಗಿತ್ತು. ಲೋಕದ ಪ್ರತಿಯೊಬ್ಬರ ನಿಂದನೆಯ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದರು ಪ್ರತಿಮಾ.
ಪ್ರತಿಮಾ ಅವರ ಸೂಜಿ ಮೊನೆಯ ಕಣ್ಣೋಟ ಇದರಲ್ಲಿ ಅಪರಾಧಿ ಯಾರು ಎಂದು ಪ್ರಶ್ನಿಸುತ್ತಿತ್ತು ಪ್ರಕಾಶ್ರಿಗೆ. ಇಲ್ಲಿಗೆ ಕಥೆ ಮುಗಿಯಿತು. ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.